ಎಲ್ರಿಗೂ welcome to Preethi vlog. ಇವತ್ತು ಕುಂಬಳಕಾಯಿ, ಬೂದು ಕುಂಬಳಕಾಯಿ ಬಫತ್ ಮಾಡುವ. ನೋಡುವ ಏನೆಲ್ಲ ಬೇಕಂತ. ಅರ್ಧ ಕುಂಬಳಕಾಯಿ, ಮತ್ತು 4 ಪಲಾವ್ ಎಲೆ, ಮತ್ತು ಅರ್ಧ ಶುಂಠಿ, ಮತ್ತು ಕಾಯಿ ಮೆಣಸು ಒಂದು 3, ಮತ್ತು ಬೆಳ್ಳುಳ್ಳಿ ಒಂದು 5-6 ಎಸಳು, ಮತ್ತು ಇದು ಅರಿಶಿನ ಹುಡಿ, ಉಪ್ಪು, ಮತ್ತು ಈರುಳ್ಳಿ. ಮತ್ತು ಎಂತ ಗೊತ್ತುಂಟಾ, ಬೆಳ್ಳುಳ್ಳಿ ಜಾಸ್ತಿ ಹಾಕಿದಷ್ಟು ಒಳ್ಳೆಯದಾಗ್ತದೆ, ಬೆಳ್ಳುಳ್ಳಿ ಈರುಳ್ಳಿ ಎಲ್ಲ. ಮತ್ತು ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸ್ ಬಂದು ಇದು ಸವಿತಾ ಬಪತ್ ಪೌಡ್ರ್ ಅಂತ. ಅದಕ್ಕೇ ಕುಂಬಳಕಾಯಿ ಬಪತ್ ಅಂತ ಹೇಳೋದು. ಇದಕ್ಕೆ ನಾವು ಬಪತ್ ಪೌಡ್ರ್ ಸೇರಿಸ್ತೇವಲ್ಲ, ಅದಕ್ಕೆ ಕುಂಬಳಕಾಯಿ ಬಪತ್ ಅಂತ ಹೇಳೋದು. ಮತ್ತು ತೆಂಗಿನ ಕಾಯಿಯದ್ದು ಹಾಲು ತೆಗೆದೇನೆ, ಒಂದು ತೆಂಗಿನಕಾಯಿಯದ್ದು ಹಾಲು ತೆಗೆದಿಟ್ಟಿದ್ದೇನೆ ನಾನು. ಒಂದು ತೆಂಗಿನಕಾಯಿಯದ್ದು, ತೆಂಗಿನಕಾಯಿ ಹಾಲು ಎಷ್ಟು ಹಾಕಿದರೂ ಚೆನ್ನಾಗಿರ್ತದೆ. ನಾನು ಒಂದು ತೆಂಗಿನಕಾಯಿಯದ್ದು ಹಾಲು ತೆಗೆದಿಟ್ಟಿದ್ದೇನೆ ನೋಡಿ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡಿ ಹಾಲಿನೊಟ್ಟಿಗೆ ಬೇಯಿಸೋದು. ನಾನು 1.5 ಚಮಚ ಉಪ್ಪು ಮತ್ತು ಅರಿಶಿನ ಹುಡಿ ಹಾಕಿದ್ದೇನೆ ಇದಕ್ಕೆ. ಇದಕ್ಕೆ ಈಗ ಬೇಯಲಿಕ್ಕೆ ಮಾತ್ರ ಒಂದು 15 ನಿಮಿಷ ಆಗ್ತದೆ. ಯಾಕೆಂದರೆ ಅದು ಹಾಲಿನೊಟ್ಟಿಗೆ ಸರಿ ಬೇಯಬೇಕು, ಸರಿ ಬೇಯಬೇಕು ನೋಡಿ. ಈಗ ನಾನು ಇದಕ್ಕೆ ಇದು ಪಲಾವ್ ಎಲೆ ಹಾಕ್ತಿದ್ದೇನೆ. ನಮ್ಮದು ಇಲ್ಲಿ ಇದು ಕಾಡು ಹತ್ತಿರ ಇದೆ, ಅದಕ್ಕೆ ನಾನು ಹಸಿ ಪಲಾವ್ ಎಲೆ ತಂದಿದ್ದೇನೆ. ನೀವು ಪ್ಯಾಕೆಟಲ್ಲಿ ಬರ್ತದಲ್ಲ ಒಣಗಿಸಿದ್ದು ಪಲಾವ್ ಎಲೆ, ಆ ಥರದ್ದು ಯೂಸ್ ಮಾಡಿ ಆಯಿತಾ. ನಮಗೆ ಇಲ್ಲಿ ಕಾಡೆಲ್ಲ ಹತ್ತಿರ ಇರ್ತದಲ್ಲ, ಹಾಗಾಗಿ ಸಿಗ್ತದೆ ಇಲ್ಲಿ. ನೀವು ಅದನ್ನು ಯೂಸ್ ಮಾಡಿ, ಏನು ಪ್ರಾಬ್ಲಮ್ ಇಲ್ಲ. ಆದರೆ ಇದು ಸ್ವಲ್ಪ ಸ್ಮೆಲ್ ಜಾಸ್ತಿ ಇರ್ತದೆ ಅದಕ್ಕಿಂತ. ಹಾಗೆ ಇದು ಮಕ್ಕಳಿಗೆ, ದೊಡ್ಡವರಿಗೆ, ಎಲ್ಲರಿಗೂ ಚೆನ್ನಾಗಿರ್ತದೆ, ತುಂಬ ಟೇಸ್ಟಾಗಿರ್ತದೆ. ಇದು ಇಷ್ಟಾಕಿ ನಾವು ಬೇಯಿಸ್ತೇವಲ್ಲ, ಇಡೀ ಮನೆ ಪರಿಮಳ ಬರ್ತದೆ. ಇದಕ್ಕೆ ಒಗ್ಗರಣೆಯನ್ನು ಏನು ಬೇಕಾಗಿಲ್ಲ, ಇದರಲ್ಲಿ ಹಾಲಲ್ಲೇ ಬೇಯುವುದದು. ಬೆಂದಮೇಲೆ ಮತ್ತು ಬೆಂದಮೇಲೆ ಲಾಸ್ಟಿಗೆ ಹುಡಿ ಹಾಕಲಿಕ್ಕೆ ಮತ್ತು ಹೇಳ್ತೇನೆ ನೋಡಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ ಕೊನೆವರೆಗೆ. ಈಗ ಉಕ್ಕಿ ಬರ್ತದೆ, ಅದಕ್ಕೆ ಸ್ವಲ್ಪ ನೋಡಿ, ಸ್ವಲ್ಪ ನೋಡಿ ಕೈ ಆಡಿಸ್ಬೇಕು. ಹೌದು, ಇಲ್ಲಾಂದರೆ ಉಕ್ಕಿ ಬರ್ತದಲ್ಲ, ಹಾಲು ಹಾಕಿದೆಯಲ್ಲ, ಹಾಗಾಗಿ ಉಕ್ಕಿ ಬರ್ತದೆ. ಹಾಗೆ ಚೆನ್ನಾಗಿ ಬೇಯಬೇಕು. ಅದು ಎಷ್ಟು ಬೇಯ್ತದೆ ಅಷ್ಟು ರುಚಿ ಜಾಸ್ತಿ ಆಗ್ತದೆ. ಹಾಗೆ ನೋಡಿ, ಚೆನ್ನಾಗಿರ್ತದೆ. ಬೇಯ್ತಾ ಇರಲಿ ಇದು. ನಾವೊಂದು 15 ನಿಮಿಷದ ನಂತರ ನೋಡುವ ಹೇಗಾಯ್ತು ಅಂತ. ನನಗೆ ಸ್ವಲ್ಪ ಶೀತ ಆಗಿದೆ, ಶೀತಕ್ಕೆ ಒಳ್ಳೆ ತಂಪಾಗ್ತದೆ ಅಂತ ಇದು. ಇದು ಸ್ವಲ್ಪ ತಂಪು ಜಾಸ್ತಿ ಹಾಗೆ. ಈಗ 15 ನಿಮಿಷ ಆಯಿತು, ನೋಡುವ ಏನು. ನೋಡಿ, ಇಷ್ಟು ಹೀಗೆ ಬೇಯಬೇಕು ನೋಡಿ, ಈ ಥರ ಬೇಯಬೇಕು ನೋಡಿ. ಈಗ ಬೆಂದಾಗಿದೆ, ಒಳ್ಳೆ ರೀತಿಯಲ್ಲಿ ಬೆಂದಿದೆ ನೋಡಿ, ಈ ಥರ ಬೇಯಬೇಕು. ಈಗ ನಮ್ಗೆ ಇದಕ್ಕೆ ಈಗ ನಾನು ಬಫತ್ ಪೌಡ್ರ್ ಸೇರಿಸ್ತಿದ್ದೇನೆ. 1-1.5 ಚಮಚದಷ್ಟು ಬಫತ್ ಪೌಡ್ರ್ ಸೇರಿಸ್ತಿದ್ದೇನೆ. ಉಪ್ಪು ಆವಾಗಲೇ ಹಾಕಿದ್ದೇನೆ ಬೇಯುವಾಗನೇ. ಮತ್ತು ಇದು ಬಫತ್ ಪೌಡ್ರ್ ಸ್ವಲ್ಪ ಖಾರ ಇರ್ತದೆ, ನೋಡ್ಕೊಂಡು ಹಾಕಿ. 1.5 ಚಮಚ ಸಾಕಾಗ್ತದೆ. ಮತ್ತು ಈಗ ನೋಡುವ ಉಪ್ಪು ಸಹ ಎಲ್ಲ ಸರಿ ಉಂಟಂತ ನೋಡುವ. ಈ ಟೈಮಲ್ಲಿ ನೋಡಿ ಸ್ವಲ್ಪ ಉಪ್ಪೆಲ್ಲ ಸರಿ ಉಂಟಂತ. ನಂದು ಉಪ್ಪೆಲ್ಲ ಸರಿ ಉಂಟು, ನೋಡಿದೆ ನಾನು ಆವಾಗಲೂ. ನೋಡಿ, ನಾವು ಆವಾಗ ಮಾಡುವಾಗ ಇದು ಬೇಯಲಿಕ್ಕೆ ಇಡುವಾಗ ಎಷ್ಟು ಫುಲ್ ಇತ್ತು ನೋಡಿ. ಅದು ಬೆಂದ ಮೇಲೆ ಇಷ್ಟೇ ಕಡಿಮೆ ಆಗ್ತದೆ, ಸ್ವಲ್ಪ ಗ್ರೇವಿ ಥರನೇ ಬರ್ತದೆ. ಸ್ವಲ್ಪ ತುಂಬ ಸುಕ್ಕ ಏನೂ ಆಗೋದಿಲ್ಲ, ಗ್ರೇವಿ ಥರನೇ ಬರ್ತದೆ ನೋಡಿ, ಈ ಥರ ಬರ್ತದೆ. ನಮಗೆ ಸಾರು ಮಾಡಿ ಎಲ್ಲ ಬೋರ್ ಆಗಿರ್ತದಲ್ಲ, ಅದಕ್ಕೆ ಈ ಥರ ಟ್ರೈ ಮಾಡಿದರೆ ಚೆನ್ನಾಗಿರ್ತದೆ. ಸ್ವಲ್ಪ ಬೇಕಾದರೆ ಡ್ರೈ ಮಾಡಲಿಕ್ಕೆ ಬಾಯಿ ಬಾಯಿ ಮುಚ್ಚಲು ಇಡ್ತೇನೆ ನಾನು. ಸ್ವಲ್ಪ ಡ್ರೈ ಬೇಕಾದರೆ ಡ್ರೈ ಮಾಡುವ, ಸ್ವಲ್ಪ ಸ್ವಲ್ಪ ಹೊತ್ತು ಡ್ರೈ ಆಗಲಿ. ಇದು ಮಕ್ಕಳಿಗೆ, ದೊಡ್ಡವರಿಗೆ ಎಲ್ಲರಿಗೂ ಇಷ್ಟ ಆಗ್ತದೆ. ಯಾಕೆ ಗೊತ್ತುಂಟಾ? ನಮಗೆ ಕುಂಬಳಕಾಯಿ ಸಾರು ಅದು ಇದು ತಿಂದು ಬೋರಾಗಿರ್ತದಲ್ಲ, ಈ ಥರ ಒಂದು ಮಾಡಿದರೆ. ಇದು ನಾವು ಶುಂಠಿ ಬೆಳ್ಳುಳ್ಳಿ ಅದೆಲ್ಲ ಹಾಕಿ ಒಗ್ಗರಣೆ ಏನೂ ಇಡಲಿಲ್ಲ, ಆದರೂ ಮತ್ತು ಪಲಾವೆಲ್ಲ ಎಲೆ ಎಲ್ಲ ಹಾಕಿದಲ್ಲ, ಅದು ಪರಿಮಳವಾಗಿರ್ತದೆ, ತುಂಬ ಸ್ಮೆಲ್ಲಾಗಿರ್ತದೆ. ನಾನ್ ವೆಜ್ ವೆಜ್ ತಿನ್ನುವವರಿಗೆ ಎಲ್ರಿಗೂ ಇಷ್ಟ ಆಗ್ತದೆ, ವೆಜ್ ನಾನ್ ವೆಜ್ ಯಾರಿದ್ದರೂ ಸಹ. ನೋಡಿ, ಆಯಿತು, ಇವತ್ತಿನ ರೆಸಿಪಿ ನಮ್ಮದು ಇಲ್ಲಿಗೆ ಮುಗಿಯಿತು ನೋಡಿ. ನೋಡಿ, ಈ ಥರ ಆಗ್ತದೆ. ಹೇಳಿ ಹೇಗಾಯ್ತಂತ ಇವತ್ತಿನ ರೆಸಿಪಿ. ಸಬ್ಸ್ಕ್ರೈಬ್ ಮಾಡಿ, ಹೊಸಬ್ರು ಯಾರಿದ್ದರೂ ನನ್ನ ಚಾನಲಿಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಎಲ್ಲರೂ.
ಓಕೆ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you so much. ನನ್ನ ವಿಡಿಯೋ ಇಷ್ಟರ ತನಕ ನೋಡಿದವರಿಗೆ, ಇಷ್ಟೊತ್ತು ನೋಡಿದವರಿಗೆ ಎಲ್ಲರಿಗೂ thank you, thank you. Take care, bye bye ಎಲ್ರಿಗೂ.